ಇಲ್ಲ ಸರ್, ಅದು ಈಗ ರಿಪೋರ್ಟ್ ಮಾಡಿ ರೆಡಿ ಮಾಡಿದ್ವಿ ಸರ್, ಬಂದಿದೆ ಸರ್.
ಇಲ್ಲ, ಎಷ್ಟು ಜನ ನೋಡಿ.
26 animals which have been shifted from one ಗೋಶಾಲೆದಿಂದ ಅನ್ಎಕ್ಸಿಸ್ಟಿಂಗ್ ಗೋಶಾಲೆಗೆ ಶಿಫ್ಟ್ ಮಾಡಿದ್ರು ಸರ್.
ಅನ್ಎಕ್ಸಿಸ್ಟಿಂಗ್?
ಅದು ನಮ್ಮ ಇದು ರೆಕಾರ್ಡೆಡ್ ಇದೆ, registered.
Correct, correct. ಅದಕ್ಕೆ ಸುಮ್ಮನಿದ್ದೀನಿ, ಹೇಳಿ.
It was not registered in the government Goshala list, sir. ಅಲ್ಲಿ sir, before my coming only it has happened, sir. Those details are there with me, sir. I will.
ಅಲ್ಲ, ಅಂದ್ರೆ ಏನಾಗಿದೆ ಅಂತ ನೀವು ಹೇಳಿ, ಸ್ವಲ್ಪ ವಿವರವಾಗಿ ಹೇಳಿ, ಏನಾಗಿರ್ಬೋದು?
ಅಲ್ಲ ಸರ್, 26 ಅನಿಮಲ್ಸ್ ಅಲ್ಲಿ ಕಳಿಸಿದ್ರಂತ ಸರ್. ಅವ್ರೇನಂದ್ರು, ಅಲ್ಲಿ ಹೋಗಿ ಕೇಳಿದಾಗ there is no storage, ನಮ್ಮ ಕಡೆ ಇದಿಲ್ಲ ಪ್ರಾಪರ್ ಮಾಡಕ, you send it elsewhere ಅಂದ್ರು sir. ADC, then ADC of our district has signed on it and asked them to shift the animals to Revogi Goshala, sir. They have the lorry
ಇಲ್ಲಿ ಕೇಳಿ, ರೇವೋಗಿಗೆ ಶಿಫ್ಟ್ ಮಾಡಿದ್ದಾರೆ ಅಂತ ಹೇಳ್ತಾರೆ. ಇಲ್ಲಿ ರೇವೋಗಿದಾಗ ಇದಾವ?
ಸರ್, ನಂಬರ್ ಹಾಕಿರೋದ್ರಲ್ಲಿ ಇಲ್ಲ ಸರ್.
ಇಲ್ಲ, ರೇವೋಗಿದಾಗ ಇಲ್ಲ. ಮತ್ತೆ ಇವ್ರು ಶಿಫ್ಟ್ ಮಾಡಿವ ಅಂತ ಹೇಳ್ತೀರಲ್ಲ, ಅವ್ರ ಮೇಲೆ ಅವ್ರಿಗೆ ಪ್ರಾಸಿಕ್ಯೂಟ್ ಮಾಡಿದ್ದೀರಾ?
ಇಲ್ಲ ಸರ್.
ಇಲ್ಲ, ಯಾರು ಶಿಫ್ಟ್ ಮಾಡಿವ ಅಂತ ಹೇಳಿ ಅಂದ್ರೆ ಲೈಫ್ ಸ್ಟಾಕ್ಸ್ ನೀವು ಅಂದ್ರೆ it is become market, they are going and selling the market. Most probably ಅಂದ್ರೆ then what are you doing?
ಅಲ್ಲ sir, we have
Respondent for this is AC
ನೋಡಿ, ಇಲ್ಲಿ ಕೇಳಿ, you are the custodian of that animal.
Yes sir, as certification of the
You are the custodian of the animal. You have given the custody of that animal to some person who is running a goshala. It is his responsibility.
Sir, we have
ಯಾರ ಮೇಲೆ ಆಕ್ಷನ್ ತಗೋತೀರಿ? ಯಾರ ಮೇಲೆ ಆಕ್ಷನ್ ತಗೋತಾ ಇದ್ದೀರಿ ನೀವು?
ಸರ್, ಅಲ್ಲಿ ಗೋಶಾಲೆಯಲ್ಲಿ ಬಿಟ್ಟದಕ್ಕೆ ಯಾವುದೇ ದಾಖಲಾತಿಗಳು
ಇಲ್ಲ, ವೈವೇ, ಒಂದ್ ನಿಮಿಷ ಇರ್ರಿ ನೀವು. ಈಗ ಇವ್ರು ಬಿಟ್ಟಿದ್ದೀವಿ ಅಂತ ಹೇಳ್ತಾರೆ, ಅಲ್ಲಿ ಇಲ್ಲ ಅಂತ ಹೇಳ್ತಾರೆ. ಯಾರ ಮೇಲೆ ಆಕ್ಷನ್ ತಗೋತೀರಿ ನೀವು? Who is responsible? Nobody is responsible.
Sir, ಈಗ ಯಾವ ಗೋಶಾಲೆಯವ್ರು ಬಿಟ್ಟಿದೀವಿ ಅಂತ ಹೇಳಿದ್ರೆ ಅವ್ರ ಹತ್ರ ನಾಲ್ಕು ಆ ಡಾಕ್ಯುಮೆಂಟ್ ಇರ್ಬೇಕು ಸರ್ ಬಿಟ್ಟಿರೋದಕ್ಕೆ. ಇಲ್ಲ ಅವ್ರು ಇಸ್ಕೊಂಡಿರೋದಕ್ಕೆ.
ಇಲ್ಲ, ನೀವು ಯಾರಿಗೆ ಹ್ಯಾಂಡ್ ಓವರ್ ಮಾಡಿದ್ದೀರಲ್ಲ ಅನಿಮಲ್ಸ್, ನಿಮ್ಮ ಹತ್ರ ಡಾಕ್ಯುಮೆಂಟ್ ಇದೆ ಹ್ಯಾಂಡ್ ಓವರ್ ಮಾಡಿದ್ದಕ್ಕೆ?
ಅವ್ರಿಗೆ ಹ್ಯಾಂಡ್ ಓವರ್ ಮಾಡಿ.
ಮತ್ತೆ ಅವ್ರ ಹತ್ರ ರಿಕ್ಲೇಮ್ ಮಾಡ್ಬೇಕು ನೀವು. You have to file a complaint against them. ಯಾರು ರಿಸೀವ್ ಮಾಡಿದ್ದಾರೆ?
ಆ ಗೋಶಾಲೆಯವರು.
ಆ ಗೋಶಾಲೆ ಅವ್ರ ಮೇಲೆ FIR ಮಾಡ್ರಿ ಫಸ್ಟ್.
ಶಿಫ್ಟ್ ಮಾಡಿ ಅಂತಾರಲ್ಲ.
ಅಲ್ಲಿ ಗೊತ್ತಿಲ್ಲ, ಇನ್ವೆಸ್ಟಿಗೇಷನ್ ಆಗ್ಲಿ. ನಿಮ್ಮಲ್ಲಿ ಇಲ್ಲಲ್ಲ, ಯಾವ ಗೋಶಾಲೆಯಲ್ಲಿ ನೀವು ಹ್ಯಾಂಡ್ ಓವರ್ ಮಾಡಿದ್ದೀರಿ, ಅಲ್ಲಿಂದ ಎಲ್ಲಿಗೆ ಅವ್ರು ಶಿಫ್ಟ್ ಮಾಡಿ ಅಂತಾರೆ, ಅಲ್ಲೇ ಇಲ್ಲ ಅಂತಾರಲ್ಲ, ನೀವು ಯಾರಿಗೆ ಹ್ಯಾಂಡ್ ಓವರ್ ಮಾಡಿದಿರಿ ಅವ್ರ ಮೇಲೆ FIR ಮಾಡಿ. Let the investigation be there.
ಇವ್ರ ಪರ್ಮಿಷನ್
ಅಲ್ಲ, ನೀವು ಅಲ್ಲಿ ಶಿಫ್ಟ್ ಮಾಡಿದಾರೆ ಅಂದ್ರೆ
ಒಂದ್ ನಿಮಿಷ ಇರಪ್ಪ. ಈಗ ಏನಾಗಿದೆ ಡಾಕ್ಟರ್ ಸಾಹೇಬ್, ಇದು ಒಂದು ವ್ಯವಸ್ಥಿತವಾದಂತ ರಿಂಗ್ ಕಟ್ಕೊಂಡಿದ್ದಾರೆ ಕಳೆದ 4-5 ವರ್ಷದಿಂದ. ಸುಮ್ನೆ
ಇಲ್ಲ, but you should take actions against somebody.
ಈಗ ಇವ್ರದ್ದು ಜವಾಬ್ದಾರಿ ಏನು? ಯಾರಾದ್ರೂ ಇದು ಮಾಡಿದ್ರೆ ಬರ್ತಾರೆ, ಟ್ಯಾಗ್ ಮಾಡ್ತಾರೆ, ಅದ್ರದ್ದೆಲ್ಲ ಇದು ಮಾಡ್ಬಿಟ್ಟು ಸೈನ್ ಮಾಡ್ಕೊಡ್ತಾರೆ. ಆ ಕಸ್ಟಡಿ ಇರ್ಬೇಕಾಗಿ ನೋಡ್ಕೊಂಡ್ಬೇಕಾಗಿರೋದು ಒಂದು ಇವ್ರದ್ದು ನೋಡಲ್ ಆಫೀಸರ್, ಇನ್ನೊಂದು ಹೋಮ್ ಡಿಪಾರ್ಟ್ಮೆಂಟ್.
ಹೌದಾ?
ಇಲ್ಲ, ಅದು property once we have given it.
AC sir. AC will be responsible.
ಏನ್ರಿ AC? ಯಾರು AC ಇದಾರೆ ಇಲ್ಲಿ ಹೇಳಿ. Who is the AC responsible for this? AC ಹೇಳ್ತಾ ಇದ್ದಾರಲ್ಲ ಕಮಿಷನ್.
ಈ university police inspector.
University police ನಾ ಇರ್ಲಿಲ್ಲ ಸರ್ ಅವಾಗ, ಅಶ್ವಿಜ ಮೇಡಮ್ ಇದ್ರು ಸರ್.
ಫಸ್ಟ್ ಕೊಟ್ಟಿಲ್ಲ ಅನ್ನೋದು ಕಂಟೆನ್ಷನ್.
ನೋಡಿ, ನನ್ನ ಕಂಟೆನ್ಷನ್ ಹೇಳ್ತೀನಿ ಫಸ್ಟ್. ಯಾವನೋ without verifying complaint you have gone and taken 26 cows in custody. You have harassed the farmer. The court has told ಅದು ಏನು ಇಲ್ವೇ ಇಲ್ಲ ಅಂತ. ಅದಾದ್ಮೇಲೆ ವಾಪಸ್ ಕೊಡ್ರಪ್ಪ ಅವ್ನ ಜಾನುವಾರು, ಅವನಿಗೆ ವಾಪಸ್ ಕೊಡಿ ಅಂತ ಕೋರ್ಟ್ ಹೇಳಿದ್ರು ಕೂಡ ಜಾನುವಾರು ಇಲ್ಲ. ಅವ್ನ ಇನ್ಸ್ಪೆಕ್ಟರ್ ಅಂತೂ ಟ್ರಾನ್ಸ್ಫರ್ ತಗೊಂಡು ಹೋದ್ನಲ್ಲ.
ಈಗ ಹೈಕೋರ್ಟಲ್ಲಿ ಇದೆ ಸರ್ ಮ್ಯಾಟ್ರು.
ಇನ್ಸ್ಪೆಕ್ಟರ್ ಎಲ್ಲಿದ್ದಾನೆ ಈಗ? ಇದು ಬಂದಿದೆ ಅಲ್ವಾ ಸರ್ ನಿಮ್ಗೆ ಮೇಲ್ನೋಟಕ್ಕೆ ಅದು ಇಲ್ಲ ಅಂತ ಅವ್ರು ಹೇಳಿದ್ದಾರೆ. ಪೊಲೀಸ್ ಇನ್ಸ್ಪೆಕ್ಟರ್ ಅವರ ನಿರ್ಲಕ್ಷ್ಯ ಇದನ್ನೋ ಕಲ್ಯೂಷನ್ ಇದನ್ನೋ ಅಂತ ಮೇಲ್ನೋಟಕ್ಕೆ ಗೊತ್ತಾಗುತ್ತಾ? ಅದಾದ್ಮೇಲೆ ಅವ್ರು ಹೇಳ್ತಾ ಇದಾರ ಅಲ್ಲಿ ಎಲ್ಲಿ ಹೋಗ್ಬೇಕಾಗಿತ್ತು ಅಲ್ಲಿ ಇಲ್ಲ ಅಂತ. Isn't that good enough for you to take action?
First you see.
ಬೆಂಗಳೂರಿನಿಂದ ಮಂಗಳೂರುವರೆಗೆ,
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.